ಗೋವಾದ ನೈಟ್ ಕ್ಲಬ್ನಲ್ಲಿ ಅಗ್ನಿ ದುರಂತಕ್ಕೆ ಇಪ್ಪತ್ಮೂರು ಜನ ಬಲಿಯಾಗಿದ್ದಾರೆ. ಉತ್ತರ ಗೋವಾದ arpora ದ ನೈಟ್ ಕ್ಲಬ್ನಲ್ಲಿ ಈ ಘಟನೆ ನಡೆದಿದೆ. ನೈಟ್ ಕ್ಲಬ್ನಲ್ಲಿ ಅಗ್ನಿ ದುರಂತಕ್ಕೆ ಇಪ್ಪತ್ಮೂರು ಜನ ಬಲಿಯಾಗಿದ್ದಾರೆ. ಉತ್ತರ ಗೋವಾದ arpora ದ ನೈಟ್ ಕ್ಲಬ್ನಲ್ಲಿ ಘಟನೆ ನಡೆದಿದೆ. ಮೂವರು ಮಹಿಳೆಯರು ಹಾಗೂ ಇಪ್ಪತ್ತು ಪುರುಷರು ಸಜೀವ ದಹನವಾಗಿ ಹೋಗಿದ್ದಾರೆ. romeo lane ನೈಟ್ ಕ್ಲಬ್ನಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಈ ಘಟನೆ ನಡೆದಿದೆ. ನೈಟ್ ಕ್ಲಬ್ನಲ್ಲಿದ್ದ ಸಿಬ್ಬಂದಿ ಹಾಗೂ ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಇದು ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಸಂಭವಿಸಿದಂತಹ ದುರಂತ. ಗೋವಾದ ನೈಟ್ ಕ್ಲಬ್ನಲ್ಲಿ ಅಗ್ನಿ ದುರಂತಕ್ಕೆ ಇಪ್ಪತ್ಮೂರು ಜನ ಬಲಿಯಾಗಿದ್ದಾರೆ. ಎಲ್ಲರೂ ಖುಷಿ ಖುಷಿಯಿಂದ ನೈಟಲ್ಲಿ ಪಬ್ಬಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅಚಾನಕ್ ಹಾಗೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಈ ಘಟನೆಯಿಂದ ಮೂವರು ಮಹಿಳೆಯರು ಹಾಗೂ ಇಪ್ಪತ್ತು ಪುರುಷರು ಸಜೀವ ದಹನವಾಗಿ ಹೋಗಿದ್ದಾರೆ. ಎಲ್ಲರೂ ಕೂಡ ಪಾರ್ಟಿ ಮಾಡ್ತಾ ಇರ್ತಾರೆ ಖುಷಿ ಖುಷಿಯಾಗಿ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಕೂಡ ಅವಾಗ ಪಾರ್ಟಿ ಮಾಡುವಂಥ ಟೈಮ್ ಅದು. goa ಅಂದ್ರೆ ಬಿಡಿ, ಹೆಚ್ಚಾಗಿ ಮೋಜು ಮಸ್ತಿ ಆಗ್ತಾನೆ ಇರುತ್ತೆ. ಪ್ರವಾಸಿಗರಂತೂ ಹೆಚ್ಚು ಬರುವಂತಹ ಜಾಗ ಅಂತ ಹೇಳಿದ್ರೆ ಅದು goa. ಸಿಲಿಂಡರ್ ಸ್ಫೋಟಗೊಂಡು ಮೂರು ಜನ ಮಹಿಳೆಯರು ಹಾಗೂ ಇಪ್ಪತ್ತು ಪುರುಷರು ಸಜೀವ ದಹನವಾಗಿ ಹೋಗಿದ್ದಾರೆ. ಇದೆಂಥ ದುರಂತ ಅಂತ ಹೇಳಿದ್ರೆ ಮೋಜು ಮಸ್ತಿಗಾಗಿ ಬಂದವರು ಬಾರದ ಲೋಕಕ್ಕೆ ಮಸಣವನ್ನ ಸೇರಿದ್ದಾರೆ. romeo lane ನೈಟ್ ಕ್ಲಬ್ನಲ್ಲಿ ಈ ರೀತಿಯಾದ ಒಂದು ದುರಂತ ನಡೆದಿದೆ. ಸಿಲಿಂಡರ್ ಸ್ಫೋಟದಿಂದ ಈ ರೀತಿಯಾದ ಒಂದು ಘಟನೆ ನಡೆದಿದೆ. ನೈಟ್ ಕ್ಲಬ್ ಅಲ್ಲಿ ಇದ್ದಂತಹ ಸಿಬ್ಬಂದಿ ಹಾಗೂ ಅಲ್ಲಿನ ಸಿಬ್ಬಂದಿ ಹಾಗೂ ಪ್ರವಾಸಿಗರು ಕೂಡ ಸಾವನ್ನಪ್ಪಿದ್ದು. ಇದು ಹೇಳಿ ಕೇಳಿ ಬರೋದಿಲ್ಲ, ಮುಂಜಾಗ್ರತೆ ವಹಿಸ್ಕೊಳ್ಳೋಕ್ಕೂ ಕೂಡ ಏನೂ ಸಾಧ್ಯ ಆಗಲ್ಲ. ಯಾಕಂತ ಹೇಳಿದ್ರೆ ಇದು ತಕ್ಷಣ ಅಚಾನಕ್ಕಾಗಿ ಆಗುವಂಥ ಇಂತಹ ಘಟನೆಗಳು. ಸಾವು ಯಾರಿಗೆ ಹೇಗೆ ಬರುತ್ತೆ ಅಂತ ಹೇಳಿ ಹೇಳಿ ಕೇಳಿ ಬರೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗುತ್ತೆ. ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಮೋಜು ಮಸ್ತಿಯಲ್ಲಿ ಮದ್ಯಪಾನವನ್ನು ಸೇವಿಸಿ ಎಲ್ಲರೂ ಕೂಡ ಖುಷಿಯಿಂದ ಇರ್ತಾರೆ. ಬೇರೆ ಬೇರೆ ಊರುಗಳಿಂದ ಗೋವಾಕ್ಕೆ ಪ್ರವಾಸಿಗರು ಹೆಚ್ಚೇ ಬರೋದು, ಹಾಗಾಗಿ ತುಂಬಿ ತುಳುಕ್ತಾ ಇತ್ತು ಕ್ಲಬ್. ಸಡನ್ ಆಗಿ ಸಿಲಿಂಡರ್ ಸ್ಫೋಟಗೊಂಡು ಮೂರು ಜನ ಮಹಿಳೆಯರು ಸೇರಿದಂತೆ ಇಪ್ಪತ್ತು ಪುರುಷರು ಸಾವನ್ನಪ್ಪಿದ್ದಾರೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಸಂಭವಿಸಿದಂತಹ ದುರಂತ ಅದು. ಎಲ್ಲಿ ನೋಡಿದ್ರೂ ಕೂಡ ಬೆಂಕಿ ಧಗಧಗಿಸ್ತಾ ಇದೆ, ಹೊಗೆಯಾಡ್ತಾ ಇದೆ. ಕ್ಲಬ್ ಪೂರ್ತಿ ಸುಟ್ಟು ಭಸ್ಮವಾಗಿದೆ. ಅಲ್ಲಿನ ಸಿಬ್ಬಂದಿಗಳು ಸೇರಿದಂತೆ ಪ್ರವಾಸಿಗರೆಲ್ಲರೂ ಕೂಡ ಕೊನೆಯುಸಿರು ಎಳೆದಿದ್ದಾರೆ. ಮೋಜು ಮಸ್ತಿಗಾಗಿ ಬಂದವರು ಬಾರದ ಲೋಕಕ್ಕೆ ತೆರಳಿದ್ದಾರೆ, ಮಸಣದ ಬಾಗಿಲನ್ನು ತಟ್ಟಿದ್ದಾರೆ. romeo lane ನೈಟ್ ಕ್ಲಬ್ನಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಈ ರೀತಿಯಾದ ದುರ್ಘಟನೆ ನಡೆದಿದೆ. ಪಾಪ ಎಲ್ಲಿಂದ ಬಂದಿರ್ತಾರೋ ಪ್ರವಾಸಿಗರು, ಹೇಳಿ ಬಂದಿರ್ತಾರೋ ಅಥವಾ ಮನೆಯಲ್ಲಿ ಹೇಳಿ ಬಂದಿರ್ತಾರೋ ಹೇಳ್ದೆ ಬಂದಿರ್ತಾರೋ ಏನು ಅಂತ ಗೊತ್ತಿಲ್ಲ. ಆದರೆ ಮೋಜು ಮಸ್ತಿಯಲ್ಲಿರುವಾಗಲೇ ಈ ರೀತಿಯಾದಂಥ ದುರ್ಘಟನೆ ಸಂಭವಿಸಿದೆ. ಇಪ್ಪತ್ತ್ಮೂರು ಜನ ಬಲಿಯಾಗಿದ್ದಾರೆ. ಅದು ಒಂದಲ್ಲ ಎರಡಲ್ಲ, ಸರಣಿ ಸಾವು, ಇಪ್ಪತ್ತ್ಮೂರು ಜನ ಬಲಿಯಾಗಿದ್ದಾರೆ.
ಎಲ್ಲರೂ ಕೂಡ ಮೋಜು ಮಸ್ತಿಯಲ್ಲಿ ರಾತ್ರಿ ಗೋವಾದಲ್ಲಿ ಪಾರ್ಟಿ ಮಾಡಿ ಗೋವಾಕ್ಕೆ ಹೋಗಬೇಕು ಅಂತಲೇ ಎಷ್ಟೋ ಜನ ಕನ್ಸ್ಕೊಂಡ್ಕೊಂಡಿರ್ತಾರೆ. ಪಾರ್ಟಿ ಮಾಡಬೇಕು ಗೋವಾದಲ್ಲಿ ಹೋಗ್ಬಿಟ್ಟು ಅಂತ ಹೇಳಿ ಎಲ್ಲಿಂದ ಬಂದಿರ್ತಾರೋ ಅಂತ ಹೇಳಿ ಕೂಡ ಗೊತ್ತಿಲ್ಲ. ಬೇರೆ ಬೇರೆ ಭಾಗಗಳಿಂದ, ದೇಶಗಳಿಂದ, ರಾಜ್ಯಗಳಿಂದ ಕೂಡ ಬಂದಿರ್ತಾರೆ. ಯಾರು ಎಲ್ಲಿಯವರು, ಏನಾಗಿದೆ, ಎಷ್ಟೊತ್ತಿನಲ್ಲಿ ಇದು ಕ ಸರಿಯಾಗಿ ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಸಂಭವಿಸಿದಂತಹ ದುರಂತ ಇದು. ಅಗ್ನಿ ಅವಘಡಕ್ಕೆ ಇಪ್ಪತ್ಮೂರು ಜನ ಬಲಿಯಾಗಿ ಹೋಗಿದ್ದಾರೆ. ಗೋವಾದ ನೈಟ್ ಕ್ಲಬ್ನಲ್ಲಿ ಆಗಿರುವಂತಹ ಘಟನೆ ಇದು. ಒಂದು ಕಡೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಬೆಂಕಿಯ ಕೆನ್ನಾಲಿಗೆಯಲ್ಲಿ ಇಪ್ಪತ್ಮೂರು ಜನ ಸಾವನ್ನಪ್ಪಿದ್ದಾರೆ. ಪ್ರವಾಸಿಗರು ಮಸಣದ ಬಾಗಿಲನ್ನು ತಟ್ಟಿದ್ದಾರೆ. ಇದೆಲ್ಲ ಹೇಳಿ ಕೇಳಿ ಬರೋದಿಲ್ಲ, ಸಾವು ಯಾವ ಕ್ಷಣದಲ್ಲಿ ಹೇಗೆ ಬರುತ್ತೆ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿ ಹೋಗಿದೆ. ನೈಟ್ ಕ್ಲಬ್ನಲ್ಲಿ ಸಿಲಿಂಡರ್ ಸ್ಫೋಟಕ್ಕೆ ಇಪ್ಪತ್ಮೂರು ಜನ ಸಾವನ್ನಪ್ಪಿದ್ದಾರೆ. ಮೋಜು ಮಸ್ತಿಯಲ್ಲಿರುವಾಗಲೇ ಗೋವಾದಲ್ಲಿ ಈ ದುರಂತ ಸಂಭವಿಸಿದೆ. ಸ್ಥಳಕ್ಕೆ ಸಿಎಂ ಪ್ರಮೋದ್ ಸಾವಂತ್ ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಮೃತರಿಗೆ ಸಾಂತ್ವನ ಹೇಳಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಬೇಕು, ಘಟನೆ ಬಗ್ಗೆ ತನಿಖೆಯನ್ನ ನಡೆಸಿ ವರದಿ ನೀಡುವಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಮೋಜು ಮಸ್ತಿಯಲ್ಲಿದ್ದಾಗಲೇ ಗೋವಾದಲ್ಲಿ ಈ ದುರಂತ ನಡೆದಿದೆ. ಸ್ಥಳಕ್ಕೆ ಸಿಎಂ ಪ್ರಮೋದ್ ಸಾವಂತ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡೋದಕ್ಕೋಸ್ಕರ ಘಟನೆ ಬಗ್ಗೆ ತನಿಖೆಯನ್ನು ನಡೆಸಿ ವರದಿ ನೀಡುವಂತೆ ಸಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾರೆಷ್ಟೇ ಒಂದು ಸಮಾಧಾನ ಮಾಡಿದ್ರೂ ಕೂಡ ಇಪ್ಪತ್ಮೂರು ಜನರ ಪ್ರಾಣ ಹಾರಿ ಹೋಗಿದೆ. ಉತ್ತರ ಗೋವಾದ arpora ದ ನೈಟ್ ಕ್ಲಬ್ನಲ್ಲಿ ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ ನಡೆದಂತಹ ದುರಂತ ಇದು. ಸಿಲಿಂಡರ್ ಸ್ಫೋಟಗೊಂಡು ಈ ರೀತಿಯಾದ ಒಂದು ದುರ್ಘಟನೆ ನಡೆದು ಹೋಗಿದೆ. ಮೂರು ಜನ ಮಹಿಳೆಯರು ಸೇರಿದಂತೆ ಇಪ್ಪತ್ತು ಜನ ಪುರುಷರು ಸಜೀವ ದಹನವಾಗಿ ಹೋಗಿದ್ದಾರೆ. ಎಲ್ಲರೂ ಕೂಡ ಮೋಜು ಮಸ್ತಿಯಲ್ಲಿದ್ರು. ರಾತ್ರಿ ವೇಳೆ ಬೇರೆ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ. ನಡಿಬಾರದಂತಹ ಘಟನೆ ಅಚಾನಕ್ಕಾಗಿ ನಡೆದು ಹೋಗಿದೆ. ನೈಟ್ ಕ್ಲಬ್ನಲ್ಲಿದ್ದ ಸಿಬ್ಬಂದಿ ಹಾಗೂ ಪ್ರವಾಸಿಗರು ಕೂಡ ಸಾವನ್ನಪ್ಪಿದ್ದಾರೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಸಂಭವಿಸಿದಂತಹ ದುರಂತ. ಈಗಾಗಲೇ ಸ್ಥಳಕ್ಕೆ ಸಿಎಂ ಪ್ರಮೋದ್ ಸಾವಂತ್ ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡೋದಕ್ಕೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಘಟನೆ ಬಗ್ಗೆ ತನಿಖೆ ನಡೆಸಿ ವರದಿಯನ್ನ ಕೊಡುವಂತೆ ಸಹ ಸೂಚನೆಯನ್ನ ನೀಡಲಾಗಿದೆ.
अनफॉर्चुनेट इंसिडेंट्स, इस तरह का इंसिडेंट्स कभी नहीं होना चाहिए। goa जैसे टूरिज्म स्टेट में कुछ जो इलीगल्स या विदाउट परमिशन इस तरह के जो चलाते हैं या और इसी में जो फायर इंसिडेंट्स हुआ, इसी के कारण यहाँ पे जो उनके स्टाफ और एक तीन चार टूरिस्ट जो अंदर थे, ये दो तीन यानी इनको जल के हुआ, बाकी लोग because of the suffocation उनकी डेथ हो गई। All to all together twenty three लोगों की डेथ हो चुकी है।
जिनकी डेथ हो चुकी है उनके प्रति संवेदना मैं व्यक्त करता हूँ। goa सरकार की तरफ से पूरी उसकी इंक्वायरी की जाएगी और जो जो कल्प्रिट इसमें है, जो जो उनको बिहाइंड the bars किया जाएगा। जो आज क्लब में जो इंसिडेंट्स हुआ, ये अनफॉर्चुनेट इंसिडेंट्स, इस तरह का इंसिडेंट्स कभी नहीं होना चाहिए। goa जैसे टूरिज्म स्टेट में कुछ जो इलीगल्स या विदाउट परमिशन।
ಗೋವಾದ ಆರ್ಪೋರದಲ್ಲಿ ಸಂಭವಿಸಿದ ಅಗ್ನಿ ಅವಘಡ ತೀವ್ರ ದುಃಖಕರ. ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಂತಹ ಎಲ್ಲರೊಂದಿಗೆ ನನ್ನ ಆಲೋಚನೆಗಳು ಕೂಡ ಇದೆ. ಗಾಯಾಳುಗಳು ಆದಷ್ಟು ಬೇಗ ಗುಣಮುಖರಾಗಲಿ. ಪರಿಸ್ಥಿತಿಯ ಬಗ್ಗೆ goa ಮುಖ್ಯಮಂತ್ರಿ ಡಾಕ್ಟರ್ ಪ್ರಮೋದ್ ಸಾವಂತ್ ಅವರೊಂದಿಗೆ ಈ ರೀತಿಯಾಗಿ ಹೇಳಿರುವಂಥದ್ದು. ಗೋವಾದಲ್ಲಿ ಸಂಭವಿಸಿದ ಅಗ್ನಿ ಅವಘಡ ದುಃಖಕರ, ಗಾಯಾಳುಗಳು ಆದಷ್ಟು ಬೇಗ ಗುಣಮುಖರಾಗಲಿ. ಎಕ್ಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಂತಾಪವನ್ನ ಸೂಚಿಸಿದ್ದಾರೆ. ಈಗಾಗಲೇ goa ಸಿಎಂ ಜೊತೆ ಮಾತನಾಡಿದ್ದೇನೆ. goa ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಕೂಡ ಮಾಡಿದೆ. ಗಾಯಾಳುಗಳು ಆದಷ್ಟು ಬೇಗ ಗುಣಮುಖರಾಗಲಿ. ಸರ್ಕಾರ ಏನೆಲ್ಲ ಸವಲತ್ತುಗಳು, ಸಹಾಯಗಳು ಬೇಕು ಎಲ್ಲವನ್ನು ಕೂಡ ಮಾಡುತ್ತೆ. ಆದಷ್ಟು ಬೇಗ ಗಾಯಾಳುಗಳು ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಎಕ್ಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪವನ್ನು ಸೂಚಿಸಿದ್ದಾರೆ. ಈಗಾಗಲೇ goa ಸಿಎಂ ಜೊತೆ ಕೂಡ ಮಾತನಾಡಿದ್ದೇನೆ. ಅವರಿಗೆ ಏನು ಸಹಾಯ ಬೇಕು, goa ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನ ಮಾಡಿದೆ, ಮಾಡುತ್ತೆ ಕೂಡ. ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಹೇಳಿ ಮೋದಿ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಅಗ್ನಿ ಅವಘಡ ಬಹಳ ದುಃಖಕರವಾಗಿರುವಂಥದ್ದು. ಪ್ರೀತಿ ಪಾತ್ರನ ಕಳೆದುಕೊಂಡಂತಹ ಎಲ್ಲರೊಂದಿಗೂ ಕೂಡ ನನ್ನ ಆಲೋಚನೆಗಳು ಇದೆ. goa ಮುಖ್ಯಮಂತ್ರಿ ಜೊತೆ ಕೂಡ ಮಾತನಾಡಿದ್ದೇನೆ, ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಘಟನೆ ಬಗ್ಗೆ ಸಿಎಂ ಪ್ರಮೋದ್ ಸಾವಂತ್ ಕೂಡ ಟ್ವೀಟ್ ಮಾಡಿದ್ದಾರೆ. goa ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನ ಮಾಡುತ್ತೆ, ಸಹಾಯವನ್ನ ಮಾಡುತ್ತೆ. ಗಾಯಾಳುಗಳು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ, ಸರ್ಕಾರ ಎಲ್ಲ ಸಹಾಯವನ್ನ ಮಾಡ್ತಾ ಇದೆ. ಪ್ರೀತಿ ಪಾತ್ರರನ್ನ ಕಳೆದುಕೊಂಡಂತಹ ಎಲ್ಲರೊಂದಿಗೆ ನನ್ನ ಆಲೋಚನೆಗಳು ಇದೆ ಅಂತ ಕೂಡ ಹೇಳಿದ್ದಾರೆ. ಈ ಘಟನೆ ಬಗ್ಗೆ ದ್ರೌಪದಿ ಮುರ್ಮು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಆದಷ್ಟು ಬೇಗ ಗಾಯಾಳುಗಳು ಚಿಕಿತ್ಸೆಯನ್ನ ಪಡೆದುಕೊಂಡು ಗುಣಮುಖರಾಗಿ ಬರಲಿ, ಮೃತರ ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ಹೇಳಿದ್ದಾರೆ. ಎಲ್ಲ goa ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನ ಮಾಡಿದಂತೆ ಕೂಡ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಪ್ರಧಾನಿ ಮೋದಿ ಸೇರಿದಂತೆ ಎಲ್ಲರೂ ಕೂಡ ಗಾಯಾಳುಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ಹರಿಸ್ತಾ ಇದ್ದಾರೆ.